ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ.
ಹಲೋ, ನಾವು ಪರಮೇಶ್ವರಪ್ಪ ಅಂತ.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಹಳೆಬೀಡು ಹತ್ರ ಹಳ್ಳಿ.
ಅಪ್ಪ?
ಹಳೆಬೀಡ ಹಳೆಬೀಡ ಹಳೆಬೀಡಿಂದ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಒಂದು ಮನೆ ಕಟ್ಟಕ್ಕೆ ಕೈ ಹಾಕ್ತಿದ್ವಿ ಇಪ್ಪತ್ತೊಂದನೇ ತಾರೀಕು.
ಏನು?
ಮನೆ ಕಟ್ಟೋದಕ್ಕೆ
ಹಾಂ,
ಕೈ ಹಾಕ್ತಿದ್ವಿ, ಗುದ್ಲಿ ಪೂಜೆ ಮಾಡ್ತಿದ್ವಿ ಇಪ್ಪತ್ತೊಂದನೇ ತಾರೀಕು.
ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಮಾಡಿದ್ದೀರಾ?
ಅಲ್ಲ, ಮಾಡ್ತೀವಿ ಮುಂದಿನ ತಿಂಗಳು.
ಫೆಬ್ರವರಿ ಇಪ್ಪತ್ತೊಂದು ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಹಾಂ, ಮಾಡಿಪ್ಪ, ಒಳ್ಳೆಯದಾಗಲಿ.
ಅದೇ ಈಗ ಒಂದು ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ಗಳು ಇಲ್ಲಿ ನಮ್ಮ ಇದ್ರದ್ದು ಅಂತ ಕೇಳೋಣ ಅಂತ ಮಾಡಿದೆ.
ಹ್ಞೂ, ಏನು ತೊಂದರೆ ಬರೋದಿಲ್ಲ, ಅಷ್ಟರೊಳಗಡೆ ವ್ಯವಸ್ಥೆ ಆಗುತ್ತೆ. ನಿಮ್ಮ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಿ. ತುಂಬ ಒಳ್ಳೆಯ ದಿನ ಲಗ್ನ ಇಟ್ಕೊಂಡಿದ್ದೀರಿ, ಆ ಲಗ್ನದ ಬಲದಿಂದ ಎಲ್ಲ ಒಳ್ಳೆಯದಾಗತ್ತಪ್ಪ, ಅನುಕೂಲ ಆಗತ್ತೆ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿಪ್ಪ.
ಹಲೋ ಗುರುಜಿ, ಗಿರೀಶ್ ಅಂತ ಗುರುಜಿ.
ಯಾರಪ್ಪ?
ತುಂಬ ತೊಂದರೆ ಆಯ್ತು ಗುರುಜಿ ಮನೆಯಲ್ಲಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಬಿಡದಿ ಗುರುಜಿ, ಬಿಡದಿ.
ಅಪ್ಪ? ಹಾಂ ಹಾಂ ಹಾಂ, ಏನು ತೊಂದರೆ ಇದೆಯಪ್ಪ?
ಮನೆಯಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಯ್ತು ಗುರುಜಿ.
ಮೈ ಮೈಯಲ್ಲಿ ಸ್ವಲ್ಪ ಅಲರ್ಜಿ ಗುಳ್ಳೆಗಳು ಆ ರೀತಿ ಆದ ಆಗುವಂತಹ ಸೂಚನೆ ಇದೆ, ಹೌದಾ?
ಹೌದು ಹೌದು ಇದೆ ಗುರುಜಿ.
ಹ್ಞೂ, ಏನು ಕೆಲಸ ಮಾಡ್ತೀರಪ್ಪ ತಾವು?
ಎಲೆಕ್ಟ್ರಿಷಿಯನ್ ಗುರುಜಿ.
ಹ್ಞೂ ಹ್ಞೂ, ಬನ್ನಿಪ್ಪ, dattapeeta ಕ್ಕೆ ಬಂದು ದತ್ತಾತ್ರೇಯರಿಗೆ ಭಿಕ್ಷೆ ಸಮರ್ಪಣೆ ಮಾಡಿ. ಅಲ್ಲಿ ಪಾದುಕಾ ಪೂಜೆ ಇರುತ್ತೆ, ಪಾದುಕಾ ಪೂಜೆ ಮಾಡಿಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಮೈಯಲ್ಲಿ ಆ ರೀತಿಯಾದ ಸಮಸ್ಯೆ ಪದೇ ಪದೇ ಆಗ್ತಾ ಇರೋದು ದೂರ ಆಗುತ್ತೆ. ಸರ್ಪದೋಷದಿಂದ ಈ ರೀತಿ ತೊಂದರೆ ಆಗ್ತಾ ಇದೆ, ಅಲ್ಲಿ ದತ್ತಾತ್ರೇಯರ ಪ್ರಾರ್ಥನೆ ಮಾಡೋಣ, ಎಲ್ಲ ಒಳ್ಳೆಯದಾಗತ್ತಪ್ಪ, ಒಳ್ಳೆಯದಾಗಲಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.